ದೆಹಲಿಗೆ ಆಗಾಗ ಹೋಗ್ತಿರ್ತೀನಿ, ಆಗಾಗ ಆಗಾಗ ಹೋಗ್ತಿರ್ತೀನಿ ದೆಹಲಿಗೆ.
ಸರ್, ಎರಡನೇ ಪಟ್ಟಿ ಇವತ್ತೇನಾದ್ರು ರಿಲೀಸ್ ಆಗುತ್ತಾ ಸರ್?
ಇವತ್ತು ಐದು ಗಂಟೆಗೆ ಪಾರ್ಲಿಮೆಂಟ್ರಿ ಬೋರ್ಡು ಮೀಟಿಂಗ್ ಇದೆ ಅನ್ನುವಂಥ ಮಾಹಿತಿ ಬಂದಿದೆ. ಬಹುಶಃ ಅಲ್ಲಿ ಏನು ನಿರ್ಣಯ ಆಗುತ್ತೋ ಅದರ ಅದರ ಆಧಾರದಲ್ಲಿ ಪಟ್ಟಿ ಬಿಡುಗಡೆ ಆಗುತ್ತೆ.
ಪ್ಲಾನ್ ಏನಾದ್ರು ಇದೆಯಾ ಸರ್?
ನಾನು ನೋಡಿ, ನಾನು ಭಾಳ ಸ್ಪಷ್ಟ ಇದ್ದೀನಿ. ನನಗಾಗಿ ಕೇಳಿಕೊಂಡು ರಾಜಕಾರಣವನ್ನು ನಮ್ಮ ಪಕ್ಷದಲ್ಲಿ ಮಾಡಿಲ್ಲ, ಮಾಡೋದಿಲ್ಲ. ನನ್ನ ಬಗ್ಗೆ ತೀರ್ಮಾನ ಮಾಡಬೇಕಾಗಿರೋದು ಪಾರ್ಟಿಗೆ ಬಿಟ್ಟಿದ್ದು. ಪಕ್ಷವನ್ನು ಗೆಲ್ಲಿಸೋದಕ್ಕೆ ಚಿಕ್ಕಮಗಳೂರು, ಉಡುಪಿಯೂ ಸೇರಿದಂತೆ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಮಗಿರುವ ಸಾಮರ್ಥ್ಯವನ್ನು ಉಪಯೋಗಿಸ್ಕೊಂಡು ಪಕ್ಷ ಗೆಲ್ಲಿಸೋದಕ್ಕೆ ಏನು ಬೇಕೋ ಆ ಎಲ್ಲ ಪ್ರಯತ್ನ ಮಾಡ್ತೀನಿ.
Sir, Congress sir Congress.
ಒಂದೇ ಗುರಿ, ಮೋದಿ ಮತ್ತೊಮ್ಮೆ. ನ್ಯೂಸ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಬಿಟ್ಟಿದ್ರು. ಈಗ ಮತ್ತೆ ಚುನಾವಣೆ ಬಂದಾಗ ಫೇಕ್ ನ್ಯೂಸ್ ಫ್ಯಾಕ್ಟ್ರಿ ಮತ್ತೆ ಚಾಲೂ ಮಾಡುತ್ತೆ Congress. ಫೇಕ್ ನ್ಯೂಸ್ನಲ್ಲಿ ಸಂತೋಷ್ ಜಿ ಅವರ ಹೆಸರಿನಲ್ಲಿ ಲಿಂಗಾಯತರು ಓಟೇ ಬೇಡ, ಒ ಬಿ ಸಿ ಓಟ್ ಬೇಡ ಅನ್ನುವಂಥ ಸುಳ್ಳು ಸುದ್ದಿಯನ್ನು ಹರಡಿಸಿದ್ರು. ನಾವು ಕೇಸ್ ಕೊಟ್ಟಿದ್ದೇವೆ ಕೇಸ್ ಕೊಟ್ಟಿದ್ದೇವೆ. ಇದೆಲ್ಲವೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ಫೇಕ್ ನ್ಯೂಸ್ಗಳನ್ನು ಬಿಡ್ತಾ ಇರೋದು. ಅವ್ರದ್ದೇ ಫೇಕ್ ನ್ಯೂಸ್ಗಳು. Congress ನ ಕೃಪಾಪೋಷಿತ ನಾಟಕ ಮಂಡಳಿಯೇ ಸುಳ್ಳು ಸುದ್ದಿಯನ್ನು ಹರಡಿಸ್ತಾ ಇರೋದು. ಈಗ ಸಂವಿಧಾನ ತಿದ್ದುಪಡಿ ಅನ್ನುವಂಥ ವಿಚಾರವನ್ನು ಬದಲಾವಣೆ ಅಂತ ತುರುಕ್ತಾ ಇರೋದು ಇವರೇನೆ, ಇವರೇ ತುರುಕ್ತಾ ಇರೋದು. ನಾನು ಅವ್ರ ಹೇಳಿಕೆನ ಹೀಗೇನಾದ್ರು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋ ಅಂತ ನಾನು ಮತ್ತೊಮ್ಮೆ ಮೂರ್ನಾಲ್ಕು ಸರಿ ಚೆಕ್ ಮಾಡಿದೆ. ಅಲ್ಲಿರೋದು ತಿದ್ದುಪಡಿ ಅಂತ ಮಾತ್ರ. ಮತ್ತೆ ಸಮಾನ ನಾಗರಿಕ ಸಂಹಿತೆ ಅಂಬೇಡ್ಕರ್ ಆಶಯದಂತೆ ಈ ದೇಶದಲ್ಲಿ ಅಳವಡಿಸ್ಬೇಕು. ಅಳವಡಿಸ್ಬೇಕು ಅಂದ್ರೆ ನಮಗೆ ನಾನ್ನೂರು ಸೀಟ್ ಬೇಕು. ತುರ್ತು ಪರಿಸ್ಥಿತಿ ಹೇರಿ ವಿಪಕ್ಷ ನಾಯಕರುಗಳನ್ನೆಲ್ಲ ಜೈಲಲ್ಲಿ ಇಟ್ಟು ಅಂಥ ಸಂದರ್ಭಗಳಲ್ಲಿ ಹತ್ತತ್ರ ಮೂವತ್ತು ತಿದ್ದುಪಡಿಯನ್ನು Congress ಸಿಗರು ವಿಪಕ್ಷಗಳ ನಾಯಕರುಗಳ ಚರ್ಚೆನೇ ಇಲ್ಲದೆ ಮಾಡಿದ್ದಾರೆ.